ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರೋಟರಿ ಹಾಗೂ ಇನ್ನರ್ ವೀಲ್ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಿನ್ನೆ ಪಟ್ಟಣದ ಹೊರವಲಯದಲ್ಲಿರುವ ತಿರುಮಲ ಹೋಟೆಲ್ನಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ನೂತನ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷರಾಗಿ ಮಹೇಶ್ ಹುಕ್ಕೇರಿ ಹಾಗೂ ಕಾರ್ಯದರ್ಶಿಗಳಾಗಿ ವಿಜಯ್ ಮಾಂತೇಶ್ ಜಿನಗ ಹಾಗೂ ಇನ್ನರ್ ವೀಲ್ನ ನೂತನ ಅಧ್ಯಕ್ಷರಾಗಿ ಡಾಕ್ಟರ್ ನಿರ್ಮಲಾ ಹಂಜಿ ಹಾಗೂ ಕಾರ್ಯದರ್ಶಿಯಾಗಿ ತನುಜಾ ಹಲ್ಯಾಳ್ ಅವರು ತಮ್ಮ ಅಧಿಕಾರವನ್ನು ಸ್ವೀಕರಿಸಿ ಮಾತನಾಡಿ, ಮುಂಬರುವ ದಿನಗಳಲ್ಲಿ ಸಾಮಾನ್ಯ ಜನರಿಗೆ ಹಾಗೂ ಬಡ ಜನರಿಗೆ ತಮ್ಮ ಕೈಲಿ ಏನೇನೋ ಸಹಾಯ ಸಹಾಯ ಸಹಕಾರ ನೀಡಬೇಕೆಂದು ಸವಿಸ್ತಾರವಾಗಿ ತಿಳಿಸಿಕೊಟ್ರು. ಬನ್ನಿ ವೀಕ್ಷಿಸೋಣ.
ಆಗಿ ಆಗಮಿಸಿರುವಂಥ ದಿವ್ಯಾ ದೇಶಪಾಂಡೆ ಅವರೇ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ರೋಟರಿ ಹಾಗೂ ಇನ್ನರ್ ವೀಲ್ ಕ್ಲಬ್ಬಿನ ಪದಾಧಿಕಾರಿಗಳೇ, ನೂತನ ಮತ್ತು ಹಳೆಯ ನನ್ನ ಬಂಧುಗಳೇ, ರಾಮದುರ್ಗದ ಹಿರಿಯರೇ, ಪತ್ರಕರ್ತರೇ, ಇವತ್ತು ನಂಗೆ ಇಲ್ಲಿ ನಿಂತು ಮಾತಾಡೋದಂದ್ರೆ ಭಾಳ ಖುಷಿ ಅನ್ನಿಸ್ತಾ ಇದೆ. ಯಾಕಂದ್ರೆ ಯಾರಿಗಾದ್ರೂ ಒಂದು ಸಮಾಜ ಸೇವೆ ಅಂತ ಮಾಡ್ಬೇಕಾದ್ರೆ, ಒಂದು ಸ್ಥಾನ ಸಿಗ್ಬೇಕಂದ್ರೆ ಇದು ಒಂದು ಪುಣ್ಯವಾದಂಥ ಕೆಲಸ. ಇಲ್ಲಿ ಬಂದು ನಾವು ಒಂದು ಕೆಲಸ ಮಾಡ್ಬೇಕಂದ್ರೆ ನಮಗೆ ಎಲ್ಲರದು ಒಂದು ಸಪೋರ್ಟು, ಒಂದು ಆಶೀರ್ವಾದ ಅನ್ನೋದಂತೂ ಬೇಕಾಗುತ್ತೆ.
ಇವತ್ತಿನ ದಿವಸ ನೀವು ಸೇವಾ ಭಿಕ್ಷೆ ಮಾಡಲಿಕ್ಕೆ ನೀವು ಎಲ್ಲ ರೀತಿಯಿಂದ ಸನ್ನದ್ಧರಾಗಿದ್ರಿ. ಎಲ್ಲ ಸಮ್ಮುಖದಲ್ಲಿ ಅದನ್ನು ಒಪ್ಕೊಂಡು ನಡೆಸ್ಕೊಡ್ತೀರಿ ಅಂತಕ್ಕಂಥ ಒಂದು ಭರವಸೆ ನನ್ನಲ್ಲಿದೆ, ನಿಮ್ಮೆಲ್ಲರಲ್ಲಿ ಇದೆ ಅಂತ ಅನ್ಕೊಂಡು, ಎರಡನೇದಾಗಿ ಬಹುಶಃ ರೋಟರಿಯಲ್ಲಿ ಗ್ಯಾವಲ್ ಅಂತ ಇರ್ತೈತ್ರಿ. ಇದು ಎಲ್ಲಿರ್ತೈತ್ರಿ? ಯೂಶ್ವಲಿ ಕೋರ್ಟ್ನಾಗ ಇರ್ತೈತ್ರಿ.